ಓವರಾಲ್ ನೀವು ನೋಡೋಕೆ ನಮ್ಮ ಇಂಡಿಯಾ ಗಟ್ಬಂಧನೆಗೆ ಒಂದು ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬಂದಿದೆ ಇನ್ನು ಸ್ವಲ್ಪ ಹೆಚ್ಚು ನಿರೀಕ್ಷೆ ಇತ್ತು ಆದರೂ ಕೂಡ ಜನರು ಸಂವಿಧಾನದ ಪರವಾಗಿ ಮತ್ತು ಆರ್ಥಿಕ ಸಮಾನತೆಯ ಪರವಾಗಿ ಮತ್ತು ದೇಶದ ಪ್ರಗತಿಗೋಸ್ಕರ ಇವತ್ತು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ ಸೊ ಇವ ಮುಂದಿನ ದಿನಗಳಲ್ಲಿ ಇವರ ಆಶೀರ್ವಾದವನ್ನು ಯಾವ ರೀತಿ ನಾವು ಸದುಪಯೋಗ ಮಾಡ್ಕೋಬೇಕು ಅಂತ ಇವತ್ತು ಮೀಟಿಂಗ್ ಇದೆ ಇಂಡಿಯಾ ಅಲಯನ್ಸ್ ನೋಡೋಣ ಅಲ್ಲಿ ಏನಾಗುತ್ತೆ ಕರ್ನಾಟಕದಲ್ಲಿ ಎರಡು ಅಂಕಿದಾಡ್ತದೆ ಅಂತ ಹೇಳಿದ್ರು ಖಂಡಿತವಾಗೂ ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಇಲ್ಲಿ ಆಗಿಲ್ಲ ನಾವು ನಾವು ಏನಿಲ್ಲ ಅಂದರೂ ಹದಿನಾಲ್ಕರಿಂದ ಹದಿನೆಂಟು ಆಗುತ್ತೆ ಅಂತ ಅಂದ್ಕೊಂಡಿದ್ವಿ ಅದೇ ಜನರು ನಮ್ಮ ನಿರೀಕ್ಷೆ ಮಟ್ಟಕ್ಕೆ ಆಶೀರ್ವಾದ ಮಾಡಿಲ್ಲ ಇದರಲ್ಲೂ ಕೂಡ ಕೆಲವು ಪಾಠಗಳಿವೆ ಅವೆಲ್ಲನೂ ನಾವು ನೋಡಿ ಅದೇನೇ ಸರಿಪಡಿಸ್ಕೊಂಡು ಹೋಗ್ತೀವಿ ಕಳೆದ ಬಾರಿಗಿಂತ ಬಿಜೆಪಿಗೆ ಬಾರಿ ಒಂದಷ್ಟು ಸೀಟನ್ನು ಕಳೆದುಕೊಂಡಿದೆ ನೋಡಿ ಇದು ಏನಾಗಿದೆ ಅಂದರೆ ತಾವು ನೋಡ್ಬೋದಾಗಿ ಅವರ ಒಂದು ದುರಂಕಾರಕ್ಕೆ ಜನರು ಉತ್ತರ ಕೊಟ್ಟಿದ್ದಾರೆ ಮೊದಲನೇ ಅವಧಿಯಲ್ಲಿ ಪ್ರಧಾನಮಂತ್ರಿಯವರು ಪ್ರಧಾನ ಸೇವಕ ಇದ್ದೀನಿ ಅಂತ ಹೇಳ್ತಾರೆ ಅದಾದಮೇಲೆ ಚೌಕಿದಾರ್ ಆದರೆ ಈಗಂತೂ ಅವರು ದೇವಪುತ್ರನೇ ಆಗಿಬಿಟ್ಟಿದ್ದಾರೆ ನಾನೇ ಅಂತ ಹೇಳ್ತಾರೆ ಸೊ ಈ ಸರ್ವಾಧಿಕಾರಿ ಧೋರಣೆಗೆ ಅಬ್ಕಿ ಬಾರ್ ಬಾರ್ ಚಾರ್ ಪಾರ್ ಅಂತ ಹೇಳಿ ಘೋಷಣೆಗಳು ಕೂಗಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಮತ್ತು ಆರ್ಥಿಕ ಅಸಮಾನತೆ ಬಗ್ಗೆ ಅವರ ಮೌನ ಮತ್ತು ನಿಮ್ಮ ಏನು ನಮ್ಮ ಆರ್ಥಿಕ ಏನು ರಾಷ್ಟ್ರದಲ್ಲಿ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಕುಸಿತ ಆಗಿದೆ ಅದ್ರ ಬಗ್ಗೆ ಮಾತಾಡೋಲ್ಲ ರಿಯಲ್ ಇಶ್ಯೂಸ್ ಬಗ್ಗೆ ಮಾತೇ ಆಡಿಲ್ಲ ಇವತ್ತು ಇವತ್ತು ಅವರಿಗೆ ಒಂದು ಜನರು ಒಂದು ತಕ್ಕ ಪಾಠ ಕಲಿಸಿದ್ದಾರೆ ಮತ್ತು ವಿಶೇಷವಾಗಿ ಯಾರು ದೇವರ ಹೆಸರ ಮೇಲೆ ರಾಜಕೀಯ ಮಾಡ್ತಾ ಇದ್ದರು ಅಯೋಧ್ಯದಲ್ಲೇ ಇವತ್ತು ಸೋತಾ ಇದ್ದಾರಲ್ಲ ನಿನ್ನೆ ನೀವು ನೋಡಬಹುದಾಗಿತ್ತು ಅವರ ಭಾಷಣ ಮುಂಚೆ ಜೈ ಶ್ರೀರಾಮ್ ಅಂತ ಪ್ರಾರಂಭ ಮಾಡ್ತಾ ಇದ್ರು ನಿನ್ನೆ ಜೈ ಜಗನ್ನಾಥ್ ಅಂತ ಪ್ರಾರಂಭ ಮಾಡಿದ್ರು ಒಂದೇ ಎಲೆಕ್ಷನ್ ಏಟಿಗೆ ಇವರು ರಾಮನ್ನೂ ಬಿಟ್ಬಿಟ್ಟಿದ್ದಾರೆ ಇವಾಗ ಸೊ ಹಾಗಾಗಿ ಇದು ಒಂದು ಪಾಠ ಎಲ್ಲ ಪಾರ್ಟಿಗಳಿಗೂ ಜನರ ಏನು ವಿಷಯಗಳನ್ನ ಬಿಟ್ಟು ಬೇರೆ ವಿಷಯದಲ್ಲಿ ನೀವು ಚುನಾವಣೆ ಮಾಡಕ್ಕೆ ಜನರು ಒಪ್ಪಲ್ಲ ಅಂತ ಬಹಳ ಸ್ಪಷ್ಟವಾದಂಥ ಸಂದೇಶ ಜನರು ಕಳಿಸಿದ್ದಾರೆ ಕಾಂಗ್ರೆಸ್ಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಕಡಿಮೆ ಆಗ್ತದೆ ನೋಡಿ ಖಂಡಿತವಾಗೂ ನೋಡಿ ಅವರು ಅರವತ್ತು ಸೀಟ್ ಕಳ್ಕೊಂಡಿದ್ದಾರೆ ಬಿಜೆಪಿಯವರು ಅವರೇ ಮುನ್ನೂರು ಬರ್ತೀನಿ ಅಂತ ಓಡಾಡ್ತಾ ಇದ್ರು ಅಲ್ವಾ ಏನಾಯ್ತು ಈಗ ನೋಡಿ ಪ್ರಜಾಪ್ರಭುತ್ವದಲ್ಲಿ ಜನರ ತೀರ್ಪು ಅಂತಿಮ ಜನತಾ ಅಂತ ಅದಕ್ಕೆ ಹೇಳೋದು ಅವರು ಈಗ ಅವರು ಅವರು ತೀರ್ಪು ಕೊಟ್ಟಿದ್ದಾರೆ ಯಾರು ಯಾರ ವಿರುದ್ಧ ಕೊಟ್ಟಿದ್ದಾರೆ ದ್ವೇಷ ರಾಜಕಾರಣಿ ರಾಜಕೀಯ ಮಾಡಬಾರ್ದು ನಮ್ಮ ಸಂವಿಧಾನವಾದ ಬದಲಾವಣೆ ಮಾಡಬಾರ್ದು ಆರ್ಥಿಕತೆಯನ್ನು ನೀವು ಏನು ಸಮ ಆರ್ಥಿಕ ಸಮಾನತೆಯನ್ನು ನೀಡಬೇಕು ಉದ್ಯೋಗವನ್ನು ಕಲ್ಪಿಸ್ಕೊಡ್ಬೇಕು ಬಂಡವಾಳವನ್ನು ಹಾಕಿಸ್ಬೇಕು ಒಳ್ಳೆಯ ಫಾರಿನ್ ಪಾಲಿಸಿ ಇರಬೇಕು ಇದರೆಲ್ಲದ ಪರವಾಗಿ ಮಾಡಿದಾರಲ್ಲ ಸೊ ಇವರೆಲ್ಲ ಏನೇನು ತಂದರು ಮಂಗಳ್ ಸೂತ್ರ ಮಟನ್ನು ಮುಸ್ಲಿಮು ಮಗ ಮೊಗಲ್ಸು ಎಲ್ಲನೂ ಕೂಡ ವೈಪ್ ಔಟ್ ಆಯ್ತಲ್ಲ ಎಷ್ಟು ಜನ ಎಷ್ಟು ದಿನ ಅಂದ್ಬಿಟ್ಟು ಜನರಿಗೆ ಬರೀ ನೀವು ದೇವರ ಹೆಸರಲ್ಲಿ ನೀವು ಮನವೊಲಿಸ್ಬೋದು ಹೊಟ್ಟೆಗೆ ಅನ್ನ ಬೇಕಲ್ಲ ಎರಡು ಊಟ ಬೇಕು ಉದ್ಯೋಗ ಬೇಕು ಮನೆಯಲ್ಲಿ ಒಂದು ಕುಟುಂಬಕ್ಕೆ ಆರ್ಥಿಕ ಸ್ಥಿರತೆ ಬೇಕು ಇವೆಲ್ಲ ಇದ್ರೆ ನೀವು ಏನು ಹೆಸರು ಏನು ಜಪ ಮಾಡೋಂತೀರೋ ಜನ ಜಪ ಮಾಡ್ತಾರೆ ಇವ ಯಾವುದು ಇರಲಾರ್ದೇ ನೀವು ಬರೀ ಜಪ ಮಾಡುವಪ್ಪ ಅಂದರೆ ಯಾರೂ ಮಾಡೋಕ್ಕಾಗೋದಿಲ್ಲ ಇದು ಇದು ತಿರುಪೇ ಸಾಕ್ಷಿ ಇದಕ್ಕೆ ಸರಿ ಎಲ್ಲ ನಿನ್ನೆಯಿಂದ ಶಾಸಕ ಪ್ರದೀಪ್ ಸಾಮಾಜಿಕ ಜಾಲತಾಣದಲ್ಲಿ ರಾಜೀನಾಮೆ ನೀಡಿ ನೋಡಿ ಅದು ನನಗೆ ಹೆಚ್ಚು ಮಾಹಿತಿ ಇಲ್ಲ ಅದ್ರ ಬಗ್ಗೆ ಆದರೆ ನಾನು ಕೇಳಿದ್ದೇನೋ ಪ್ರದೀಪ್ ಈಶ್ವರವರು ಹೀಗೆ ಭಾಷಣ ಮಾಡ್ಬೇಕಾದ್ರೆ ನಾನು ಲೀಡ್ ಕೂಡ ಕೂಡ ಏನು ಒಂದು ಓಟು ಜಾಸ್ತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಏನೇ ಇರಲಿ ಅವೆಲ್ಲ ಭಾಷಣ ಮಾಡ್ಬೇಕಂದ್ರೆ ಹೇಳೋದು ಸಹಜ ಇವರೆಲ್ಲ ಹದಿನೈದು ಲಕ್ಷ ಹಾಕ್ತೀನಂದ್ರಲ್ಲಪ್ಪಾ ಹಾಕ್ತದ್ರಾ ಪಾ ಏನು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ತರ್ತೀನಿ ಅಂತ ಹೇಳಿ ತಂದ್ರ ಇವೆಲ್ಲ ನೋಡಿ ಅವಾಗ ಭಾಷಣ ಮಾಡಬೇಕಾದ್ರೆ ಹಲವಾರು ಬಾರಿ ನಾವು ಹೀಗೆ ಮಾತಾಡ್ತೀವಿ ಇಲ್ಲಿ ಹೇಗೆ ಓಟ್ ಬರ್ತದೆ ನಾನು ನೋಡ್ತೀನಿ ನಮ್ಮ ಕ್ಷೇತ್ರ ಅಂತ ಈಗ ಪ್ರದೀಬ್ ಈಶ್ವರರು ಸುಧಾಕರ್ ಅವರು ಸಿಟ್ಟಿಂಗ್ ಮಿನಿಸ್ಟರ್ ಇದ್ದಾಗ ಸೋಲ್ಸಿದ ನಿಜ ಅಲ್ವ ಹ್ಞೂ ಅಲ್ಲದು ನೋಡಿ ಅವ್ರವ್ರ ವೈಯಕ್ತಿಕ ವಿಚಾರ ಇದೆ ಅದೆಲ್ಲ ಅಪ್ರಸ್ತುತ ಈಗ ಸರ್ಕಾರ ಯಾರು ರಚನೆ ಮಾಡ್ತಾರೆ ಯಾವ ನೀತಿಗಳ ಮೇಲೆ ನಸ್ರೇ ಆಗುತ್ತೆ ಅದು ಮುಖ್ಯ ಮನೆ ಮೇಲೆ ಕಲ್ತೂರಾಟ ಕೂಡ ಇದೆ ನೋಡಿ ಯಾರೇ ಇರ್ಬೋದು ಸೋಲು ಗೆಲುವು ಒಂದು ನಿಲ್ಲಿರ್ತವೆ ಗೆದ್ದ ತಕ್ಷಣ ನೀವು ಸರ್ವಾಧಿಕಾರಿ ಅಂತಲ್ಲ ಅಥವಾ ನೀವು ದೇವರು ಆಗಲ್ಲ ಹೀಗೆ ಕಲ್ತೂರಾಟ ಮಾಡೋದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಅದೆಲ್ಲ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ